ಡಿಸೆಂಬರ್ ತಿಂಗಳ ಐತಿಹಾಸಿಕ ಘಟನೆಗಳು. ಡಿಸೆಂಬರ್ ತಿಂಗಳಲ್ಲಿ ಮೊದಲನೆಯದು ಬಂದ್ಬಿಟ್ಟು ಗೇಟ್ವೇ ಆಫ್ ಇಂಡಿಯಾ, ಡಿಸೆಂಬರ್ ಎರಡು ಹತ್ತೊಂಬತ್ತು ನೂರ ಹನ್ನೊಂದು. ಭಾರತದ ಹೆಬ್ಬಾಗಿಲು ಗೇಟ್ವೇ ಆಫ್ ಇಂಡಿಯಾ. ಡಿಸೆಂಬರ್ ಎರಡು ಹತ್ತೊಂಬತ್ತು ನೂರ ಹನ್ನೊಂದರಂದು ಐದನೇ ಕಿಂಗ್ ಜಾರ್ಜ್ ಮತ್ತು ಕ್ವೀನ್ ಮೇರಿ ಅವರು ದೆಹಲಿ ದರ್ಬಾರಿಗೆ ಹೋಗುವ ಮಾರ್ಗದಲ್ಲಿ ಅರಬ್ಬಿ ಸಮುದ್ರ ಅಪೋಲೋ ಬಂದರಿನಲ್ಲಿ, ಈಗ ವೆಲ್ಲಿಂಗ್ಟನ್ ಪಿಯರ್ ಅಂತ ಹೇಳ್ತೀವಿ ನಾವು, ಇಳಿದ ನೆನಪಾಗಿ ನಿರ್ಮಿಸಲಾದ ಕಮಾನಿನ ಸ್ಮಾರಕವಾಗಿದೆ. ಯಾವುದು? Gateway of India. ಎರಡನೇದು ಭೂಪಾಲ್ ಅನಿಲ ದುರಂತ. ಇದು ಡಿಸೆಂಬರ್ ಮೂರು ಹತ್ತೊಂಬತ್ತು ನೂರ ಎಂಬತ್ನಾಲ್ಕು. ಭೂಪಾಲ್ ಇದು ಬಂದ್ಬಿಟ್ಟು ಮಧ್ಯಪ್ರದೇಶನ ಮಧ್ಯಪ್ರದೇಶದಲ್ಲಿದೆ. ಡಿಸೆಂಬರ್ ಮೂರು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಂದು ಅಮೆರಿಕನ್ ಸಂಸ್ಥೆಯಾದ ಯೂನಿಯನ್ ಕಾರ್ಬೈಡ್ ಕಾರ್ಪೊರೇಷನ್ನ ಭಾರತೀಯ ಅಂಗಸಂಸ್ಥೆಯ ಒಡೆತನದಲ್ಲಿದ್ದ ಕೀಟನಾಶಕ ಉತ್ಪಾದನಾ ಘಟಕದಿಂದ ಸುಮಾರು ನಲವತ್ತೈದು ಟನ್ಗಳಷ್ಟು ಮೀಥೈಲ್ ಐಸೋಸೈನೈಟ್ ಎಂಬ ಅಪಾಯಕಾರಿ ಅನಿಲ ಸೋರಿಕೆಯಾಗಿತ್ತು. ಮುಂದಿನ ವಿಷಯ, ರಾಜಧಾನಿಯನ್ನು ಕೋಲ್ಕತ್ತಾದಿಂದ ದೆಹಲಿಗೆ ವರ್ಗಾಯಿಸಲಾಯಿತು. ಯಾವಾಗೆಂದರೆ ಡಿಸೆಂಬರ್ ಹನ್ನೆರಡು ಹತ್ತೊಂಬತ್ತು ನೂರ ಹನ್ನೊಂದು. ಬ್ರಿಟಿಷ್ ರಾಜಮನೆತನವು ಹದಿನೆಂಟುನೂರ ಎಪ್ಪತ್ತೇಳು, ಹದಿನೆಂಟುನೂರ ಮೂರು ಮತ್ತು ಹದಿನೆಂಟುನೂರ ಹನ್ನೊಂದರಲ್ಲಿ ಮೂರು ಬಾರಿ ಇಂಪೀರಿಯಲ್ ದರ್ಬಾರ್ ಎಂದು ಕರೆಯಲ್ಪಡುವ ದೆಹಲಿ ದರ್ಬಾರನ್ನು ಆಯೋಜಿಸಿತು. ದರ್ಬಾರಿನಲ್ಲಿ ಜಾರ್ಜ್ ಮಾತ್ರ ಭಾಗವಹಿಸಿದರು. ಹತ್ತೊಂಬತ್ತು ನೂರ ಹನ್ನೊಂದರ ಡಿಸೆಂಬರ್ ಹನ್ನೆರಡರಂದು ದೆಹಲಿ ದರ್ಬಾರ್ ಸಮಯದಲ್ಲಿ ಬ್ರಿಟಿಷ್ ಚಕ್ರವರ್ತಿ ದೆಹಲಿಯು ಭಾರತೀಯ ಪ್ರದೇಶದ ಹೊಸ ರಾಜಧಾನಿಯಾಗಲಿದೆ ಎಂದು ಘೋಷಿಸಿದರು. ಈ ನಿರ್ಧಾರವನ್ನು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಅಂದಿನ ಭಾರತದ ವೈಸ್ರಾಯ್ ಲಾರ್ಡ್ ಎರಡನೇ ಹಾರ್ಡಿಂಜ್ ಆಳ್ವಿಕೆಯಲ್ಲಿ ಮಾಡಲಾಯಿತು. ಕೋಲ್ಕತ್ತಾ ಅತ್ಯಂತ ಪೂರ್ವದಲ್ಲಿ ನೆಲೆಗೊಂಡಿದ್ದು ಕೇಂದ್ರದಲ್ಲಿ ನೆಲೆಗೊಂಡಿಲ್ಲ ಮತ್ತು ಅದರಿಂದ ಉತ್ತಮ ಆಡಳಿತಕ್ಕಾಗಿ ರಾಜಧಾನಿಯನ್ನು ಕೇಂದ್ರ ಭಾಗಕ್ಕೆ ವರ್ಗಾಯಿಸುವುದು ಅರ್ಥಪೂರ್ಣ ಎಂದು ಅವರು ನಂಬಿದರು. ಮುಂದಿನ ವಿಷಯ ಬಂದ್ಬಿಟ್ಟು ಜನಗಣಮನ ಗೀತೆಯನ್ನು ಮೊದಲ ಬಾರಿಗೆ ಹಾಡಲಾಯಿತು. ಯಾವಾಗೆಂದರೆ ಡಿಸೆಂಬರ್ ಇಪ್ಪತ್ತೇಳು ಹತ್ತೊಂಬತ್ತು ನೂರ ಹನ್ನೊಂದು. ಡಿಸೆಂಬರ್ ಇಪ್ಪತ್ತೇಳು ಹತ್ತೊಂಬತ್ತು ನೂರ ಹನ್ನೊಂದರಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಕಲ್ಕತ್ತಾ ಅಧಿವೇಶನದಲ್ಲಿ ಮೊದಲ ಬಾರಿಗೆ ಜನಗಣಮನ ಗೀತೆಯನ್ನು ಹಾಡಲಾಯಿತು. ಈ ಅಧಿವೇಶನದಲ್ಲಿ ಟ್ಯಾಗೋರ್ ಅವರು ಸೊಸೆ ಸರಳಾದೇವಿ ಚೌಧುರಾಣಿ ಮತ್ತು ಕೆಲವು ಇತರ ಶಾಲಾ ವಿದ್ಯಾರ್ಥಿಗಳು ಈ ಗೀತೆಯನ್ನು ಹಾಡಿದರು. ನೊಬೆಲ್ ಪ್ರಶಸ್ತಿ ವಿಜೇತ ರವೀಂದ್ರನಾಥ್ ಟ್ಯಾಗೋರ್ ಅವರಿಂದ ಸಂಯೋಜಿಸಲ್ಪಟ್ಟ ಈ ಹಾಡನ್ನು ನಂತರ ಭಾರತದ ರಾಷ್ಟ್ರಗೀತೆಯಾಗಿ ಇದನ್ನು ಆರಂಭದಲ್ಲಿ ಬಂಗಾಳಿ ಭಾಷೆಯಲ್ಲಿ ರಚಿಸಲಾಯಿತು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನ ಡಿಸೆಂಬರ್ ಇಪ್ಪತ್ತೆಂಟು ಹದಿನೆಂಟುನೂರ ಎಂಬತ್ತೈದು. ಡಿಸೆಂಬರ್ ಇಪ್ಪತ್ತೆಂಟು ಹದಿನೆಂಟುನೂರ ಎಂಬತ್ತೈದರಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ I N C ನ ಮೊದಲ ಅಧಿವೇಶನವು ಬಾಂಬೆಯ ಗೋಕುಲ್ದಾಸ್ ತೇಜ್ಪಾಲ್ ಸಾಂಸ್ಕೃತಿಕ ಕಾಲೇಜಿನಲ್ಲಿ ನಡೆಯಿತು. ಪ್ರಜಾಪ್ರಭುತ್ವ ವಿಧಾನಗಳ ಮೂಲಕ ಸುಧಾರಣೆಗಳನ್ನು ಉತ್ತೇಜಿಸಲು ನಿವೃತ್ತ ಬ್ರಿಟಿಷ್ ನಾಗರಿಕ ಸೇವಕ ಎ ಒ ಹ್ಯೂಮ್ ರವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನು ಸ್ಥಾಪಿಸಿದರು. ಭಾರತದ ವಿವಿಧ ಪ್ರದೇಶಗಳಿಂದ ಎಪ್ಪತ್ತೆರಡು ಪ್ರತಿನಿಧಿಗಳು ಭಾಗವಹಿಸಿದರು. ಬಳ್ಳಾರಿಯ ಕೋಲಾಚಲಂ ವೆಂಕಟರಾವ್, ಸಭಾಪತಿ ಮೊದಲಿಯಾರ್ ಮತ್ತು ಬೆಳಗಾವಿಯಿಂದ ಭಾವು ಸಾಹೇಬ್ ಭಾಟೆ ಅವರು ಕರ್ನಾಟಕವನ್ನು ಪ್ರತಿನಿಧಿಸುವ ಮೂಲಕ ಸಭೆಯಲ್ಲಿ ಭಾಗವಹಿಸಿದರು. ಈಗ ಇಂಗ್ಲೆಂಡ್ನಲ್ಲಿದ್ದ ನಾರಾಯಣರಾವ್ ಚಂದಾವರ್ಕರ್ ಅವರು ಸಭೆಗೆ ಹಾಜರಾಗಲು ಸಾಧ್ಯವಾಗಲಿಲ್ಲ. ವಂದೇ ಮಾತರಂ ಅನ್ನು ಮೊದಲ ಬಾರಿಗೆ ಹಾಡಲಾಯಿತು ಯಾವಾಗಂದರೆ ಡಿಸೆಂಬರ್ ಇಪ್ಪತ್ತೆಂಟು ಹದಿನೆಂಟುನೂರ ತೊಂಬತ್ತಾರು. ಹದಿನೆಂಟುನೂರ ತೊಂಬತ್ತಾರರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಕೋಲ್ಕತ್ತಾ ಅಧಿವೇಶನದಲ್ಲಿ ವಂದೇ ಮಾತರಂ ಹಾಡನ್ನು ಮೊದಲ ಬಾರಿಗೆ ಹಾಡಲಾಯಿತು. ಬಂಕಿಂ ಚಂದ್ರ ಚಟ್ಟೋಪಾಧ್ಯಾಯರಿಂದ ಸಂಯೋಜಿಸಲ್ಪಟ್ಟ ಈ ಹಾಡು ಅವರ ಆನಂದಮಠ ಕಾದಂಬರಿಯ ಭಾಗವಾಗಿತ್ತು ಮತ್ತು ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಸಂಕೇತವಾಯಿತು. ಈ ಹಾಡನ್ನು ಜನವರಿ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಐವತ್ತರಂದು ಭಾರತದ ರಾಷ್ಟ್ರೀಯ ಹಾಡು ಎಂದು ಉಚ್ಚರಿಸಲಾಯಿತು.